ಕಳೆನಾಶಕ ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಭೂಮಿ ಇರುತ್ತಲ್ಲ, ಆ ಪ್ರಕೃತಿ, ಆ ಪ್ರಕೃತಿನಲ್ಲಿರೋಂಥ ಮೈಕ್ರೋಬ್ಸು ಮತ್ತೆ ಏನೇನು ಇರುತ್ತೆ ನಾವು ಅದನ್ನೆಲ್ಲ ನಾವು ಸಾಯಿಸ್ತೀವಿ. ಹೇಗೆ ಅದು ಹೇಳಿದ್ರೆ, ನಾವೇನು ಕಳೆನಾಶಕ ಹಾಕ್ತೀವಿ ಅದರಿಂದ ನಮಗೆ ಶಾಶ್ವತವಾದ ಪರಿಹಾರ ಸಿಕ್ಕಲ್ಲ, ಶಾಶ್ವತವಾದ ಸಮಸ್ಯೆ ಸಿಕ್ಕುತ್ತೆ ನಮಗೆ. ಹಾಗಾಗಿ ನಾನು ಸುಮಾರು ಸಲ ತುಂಬಾ ಜನ ನಂಗೆ ಸಜೆಸ್ಟ್ ಮಾಡೋರು, ಸರ್ ಅದನ್ನ ಕಳೆನಾಶಕ ಯೂಸ್ ಮಾಡಿ, ಇಷ್ಟು ಜನ ಯಾಕೆ ಕೆಲಸ ಮಾಡಿಸ್ಕೋತೀರಾ ನೀವು, ತುಂಬಾ ಬೇಗ ಹೊರಟೋಗುತ್ತೆ ಅಂತ. ಇಲ್ಲ, ನಾನು ನಾನು ಲೇಬರ್ ಸಹಾಯದಿಂದ, ನನ್ನ ಮಿತ್ರರ ಸಹಾಯದಿಂದ ನಾನು ಅದನ್ನ ನಾನು ಮ್ಯಾನ್ಯುವಲ್ ಆಗಿ ನಾನು ಕೀಳಿಸ್ತಿದ್ದೆ ವಿನಃ ನಾನು ಇದುವರೆಗೂ ನಾನು ಇವಾಗಲೂ ವಿರೋಧಿ, ಮುಂದೆನೂ ವಿರೋಧಿ. ಕಳೆನಾಶಕ ಅನ್ನೋದನ್ನ ನಾನು ಯಾವತ್ತೂ ಉಪಯೋಗಿಸೋಕೆ ಹೋಗಲ್ಲ. ಯಾಕೆಂತ ಹೇಳಿದ್ರೆ,
ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಅವರು. ನಾವು ಇವತ್ತು ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿಗೆ ಇವತ್ತು ನಮ್ಮ Stubble mower ಒಂದಿಗೆ ಬಂದ್ವಿ. ಆ, ನಮ್ಮ Stubble mower ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಶ್ರೀನಿವಾಸಲು ಅಂತೇಳಿ. ಆ ಸರ್, ತಮ್ಗೆ ಕಾರ್ಯಕ್ರಮಕ್ಕೆ ವಂದನೆಗಳು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್, ಇವತ್ತು ನೀವು ನಮ್ಮ Stubble mower ನ ಕೊಂಡ್ಕೊಂಡ್ರಿ, ಆ ಯಾವ ಉದ್ದೇಶಕ್ಕೋಸ್ಕರ ಕೊಂಡ್ಕೊಂಡ್ರಿ?
ಹ್ಮ್
ನಿಮ್ಮ ಕಿರು ಪರಿಚಯದೊಂದಿಗೆ Stubble mower ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅನಿಸಿಕೆನ ನೀವು?
ಸರಿ, ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳಿ. ಇಲ್ಲಿ ನಾವು ಮಾದಾಪುರದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಕೃಷಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಮೂವತ್ತೆಂಟು ವರ್ಷದಿಂದ ನಾನು ಒಂದು ನನ್ನ ವೃತ್ತಿ ಬೇರೆ ಇತ್ತು, ಆಯ್ತಾ. ಆ ವೃತ್ತಿನ ಮುಗಿತಾ ಇರೋ ಸಮಯದಲ್ಲಿ ನನಗೆ ಕೃಷಿ ಬಗ್ಗೆ ನನಗೆ ಆಸಕ್ತಿ ಉಂಟಾಯಿತು. ಇದು ಒಂದು ನನಗೆ ಪ್ಯಾಷನ್ ಅಂತ ಹೇಳಿದರೆ ನನಗೆ ತಪ್ಪಲ್ಲ ಅನ್ಸುತ್ತೆ. ಈ ಕೃಷಿ ಮನುಷ್ಯನಿಗೆ ಏನಾಗುತ್ತೆ ಅಂದ್ರೆ ಮಾನಸಿಕ ಮತ್ತು ದೈಹಿಕವಾಗಿ ಒಂದು ಆರೋಗ್ಯ ಕೊಡುವಂತ ಒಂದು ಪ್ರೊಫೆಷನ್ ಆಗಿದೆ ಇದು. ಸೊ ಆ ದೃಷ್ಟಿಯಲ್ಲಿ ನಾನು ಇದನ್ನು ಶುರು ಮಾಡಿದಾಗ ಹಲವಾರು ಸಮಸ್ಯೆಗಳನ್ನ ನಾನು ನೋಡ್ತಾ ಬಂದೆ. ಅದರಲ್ಲಿ ಹೆಚ್ಚಾಗಿ ನನಗೆ ಎಲ್ಲರಿಗೂ ತಿಳಿದಂಗೆ ಇವತ್ತು ಒಂದು ಸಾಮಾನ್ಯವಾಗಿ ಎಲ್ಲರೂ ಫೇಸ್ ಮಾಡುವಂಥ ಸಮಸ್ಯೆ ಅಂತ ಹೇಳಿದ್ರೆ ಲೇಬರ್ ಇಶ್ಯೂಸ್. ಈಗಿನ ಕಾಲದಲ್ಲಿ ನಮಗೆ ಲೇಬರ್ ಅಷ್ಟು ಸುಲಭವಾಗಿ ಮುಂಚೆ ಸಿಕ್ಕಂಗೆ ಈಗ ಸಿಗ್ತಿಲ್ಲ. ಸೊ ಅದನ್ನ ಲೇಬರ್ನ ಡಿಪೆಂಡ್ ಆಗದಂಗೆ ನಾವು ಸಾಧ್ಯವಾದಷ್ಟು ನಮ್ಮ ಕೃಷಿನ ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾನು ಇದು ರೈತ ಮಿತ್ರದವ್ರು ನೋಡಿದೆ. ಇದರಲ್ಲಿ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಮತ್ತು ಅವ್ರದ್ದು ಯೂಟ್ಯೂಬ್ ಎಲ್ಲ ನೋಡ್ತಾ ಇದ್ದೆ. ಅದ್ರ ಪ್ರಯೋಜನ ನನಗೆ ಯಾಕೋ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಭಾವಿಸಿ ನಾನಿವತ್ತು ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಅವರು ನನಗೆ ಈ ಯಂತ್ರನ ಕೊಟ್ಟಿದ್ದಾರೆ. ಒಂದು ಸಂತೋಷದ ಸಂಗತಿ ಅಂತ ಹೇಳಿದ್ರೆ, ನನಗೆ ಯಂತ್ರ ತಗೊಂಡಿದ್ದೀನಿ, ಉಪಯೋಗಿಸೋದು ಯಾವ ರೀತಿ ಅನ್ನೋದು ಎರಡನೇ ಪ್ರಶ್ನೆ. ಆದ್ರೆ ಈ ಅನಿಲ್, ಸುನಿಲ್ ಮತ್ತು ಅವ್ರ ಟೀಮ್ದು ಒಂದು ಉತ್ಸಾಹ ಇದೆಯಲ್ಲ, ಅದು ನಂಗೆ ತುಂಬಾ ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ಈ ರೀತಿ ಒಂದು ಹೊಸ ಆವಿಷ್ಕಾರ ಮಾಡಿ ಚಿತ್ರದುರ್ಗದಿಂದ ಇಲ್ಲಿಗೆ ಮುನ್ನೂರು ಕಿಲೋಮೀಟ್ರು ಬೆಳಿಗ್ಗೆನೆ ಹೊರಟು ಇಲ್ಲಿ ಬಂದು ನಮಗೆ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ಪ್ರತಿಯೊಂದನ್ನು ಕೂಡ ನಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದಾರೆ. ಬಹುಶಃ ನನಗನ್ಸುತ್ತೆ ಇದರಿಂದ ನಾನು ಕೆಲವು ಕೆಲಸಗಳನ್ನ ಅದು ಈ ಏನು ವೀಡ್ ಕಟ್ಟ ಇದು ಕಳೆನ ನಿರ್ಮೂಲನೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೋಬಹುದು ಅಂತ ಹೇಳಕ್ಕೆ ನಿಮ್ಗೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಯುವಕರಿಗೆ ಇನ್ನು ಮುಂದೆ ಒಳ್ಳೆ ರೀತಿಯ ಒಂದು ಒಂದು ಬಿಸ್ನೆಸ್ ಬರಲಿ, ಅವ್ರ ಉತ್ಸಾಹ ಇದೇ ಥರ ಇರಲಿ. ಹಲವಾರು ರೈತರು ಇವ್ರನ್ನ ಅಪ್ರೋಚ್ ಮಾಡಿ ಇವರಿಂದ ಸಹಾಯ ಪಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ಮುಂಚೆ ನೀವು ಈಗೆಲ್ಲ ಹೊಲಕ್ಕೆ ನೀವೆಲ್ಲ ಪರ್ಚೇಸ್ ಮಾಡ್ಕೊಂಡ್ರಿ, ಪ್ಲಾಂಟೇಶನ್ ಆಯ್ತು, ಕಳೆ ಸಮಸ್ಯೆ ಆಯ್ತು. ಕಳೆ ಸಮಸ್ಯೆ ಆದಾಗ ಏನಾದ್ರು ನೀವು ಕಳೆನಾಶಕದ ಮೊರೆ ಹೋಗಿದ್ರಾ ಅಥವಾ ಯಾವ ರೀತಿ ಮಾಡ್ತಾ ಇದ್ರಿ?
ಇಲ್ಲ ಇಲ್ಲ ಖಂಡಿತ ಅದ್ರ ಆ ವಿಷಯಕ್ಕೆ ಬಂದ್ರೆ ನಾನು ತುಂಬಾ ವಿರೋಧಿ. ಕಳೆನಾಶಕ ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಭೂಮಿ ಇರುತ್ತಲ್ಲ, ಆ ಪ್ರಕೃತಿ, ಆ ಪ್ರಕೃತಿನಲ್ಲಿರೋಂಥ ಮೈಕ್ರೋಬ್ಸು ಮತ್ತೆ ಏನೇನು ಇರುತ್ತೆ ನಾವು ಅದನ್ನೆಲ್ಲ ನಾವು ಸಾಯಿಸ್ತೀವಿ. ಹೇಗೆ ಅದು ಹೇಳಿದ್ರೆ ನಾವೇನ್ ಕಳೆನಾಶಕ ಹಾಕ್ತೀವಿ ಅದರಿಂದ ನಮಗೆ ಶಾಶ್ವತವಾದ ಪರಿಹಾರ ಸಿಕ್ಕಲ್ಲ, ಶಾಶ್ವತವಾದ ಸಮಸ್ಯೆ ಸಿಕ್ಕುತ್ತೆ ನಮಗೆ. ಹಾಗಾಗಿ ನಾನು ಸುಮಾರು ಸಲ ತುಂಬಾ ಜನ ನಂಗೆ ಸಜೆಸ್ಟ್ ಮಾಡೋರು, ಸರ್ ಅದನ್ನ ಕಳೆನಾಶಕ ಯೂಸ್ ಮಾಡಿ, ಇಷ್ಟು ಜನ ಯಾಕೆ ಕೆಲಸ ಮಾಡಿಸ್ಕೋತೀರಾ ನೀವು, ತುಂಬಾ ಬೇಗ ಹೊರಟೋಗುತ್ತೆ ಅಂತ. ಇಲ್ಲ, ನಾನು ನಾನು ಲೇಬರ್ ಸಹಾಯದಿಂದ, ನನ್ನ ಮಿತ್ರರ ಸಹಾಯದಿಂದ ನಾನು ಅದನ್ನ ನಾನು ಮ್ಯಾನ್ಯುವಲ್ ಆಗಿ ನಾನು ಕೀಳಿಸ್ತಿದ್ದೆ ವಿನಃ ನಾನು ಇದುವರೆಗೂ ನಾನು ಇವಾಗಲೂ ವಿರೋಧಿ, ಮುಂದೆನೂ ವಿರೋಧಿ. ಕಳೆನಾಶಕ ಅನ್ನೋದನ್ನ ನಾನು ಯಾವತ್ತೂ ಉಪಯೋಗಿಸೋಕೆ ಹೋಗಲ್ಲ. ಯಾಕೆಂತ ಹೇಳಿದ್ರೆ ಅದು ಭೂತಾಯಿ, ಆ ಭೂಮಿನ ನಾವು ತುಂಬಾ ಗೌರವವಾಗಿ ನೋಡ್ಕೋಬೇಕು. ಅದಕ್ಕೆ ಏನು ಸ್ವಲ್ಪ ಶ್ರಮ ಆಗ್ಬೋದು ಅಷ್ಟೇ, ನಮ್ಗೆ ಶ್ರಮ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಏನ್ ಹೇಳ್ತೀವಿ, ಈ ಇಮಿಡಿಯೇಟ್ ಸೊಲ್ಯೂಷನ್ ನೋಡಕ್ ಹೋಗ್ಬಾರ್ದು ನಾವು. ಅಂತ ಆಯ್ತಾ? ನಮ್ಗೆ ಶಾಶ್ವತವಾದ ಸೊಲ್ಯೂಷನ್ ಅಂದ್ರೆ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಭೂಮಿನಲ್ಲಿ ಕೆಲವು ಕಡೆ ಎಲ್ಲ ನಾವು ಗೊಬ್ಬರ ಹಾಕ್ಬೇಕಾದ್ರೆ ಸಣ್ಣ ಪಟ್ಟದ ಅಗಿಬೇಕಾದ್ರೆ ಅಲ್ಲಿ ಎರೆಹುಳು ಕಾಣಿಸ್ತಾ ಇದ್ದಾಗ ನಂಗೆ ತುಂಬಾ ಸಂತೋಷ ಆಗ್ತಾ ಇತ್ತು. ಎರೆಹುಳು ಇದು ಅಂತ ಹೇಳಿದ್ರೆ ಒಂದಷ್ಟು ಅದು ಅದು ಜೀವನ ಮಾಡ್ಲಿಕ್ಕೆ ಒಂದು ಜಾಗ ಅದು. ಅದೆಲ್ಲ ಜೀವಂತವಾಗಿದ್ದಾವೆ ಅಂತ ಹೇಳಿದ್ರೆ ಆ ಭೂಮಿ ಫರ್ಟಿಲಿಟಿ ಇರುತ್ತೆ ಅಂತ ಅರ್ಥ. ನಾನು ಅದನ್ನು ಕಳೆನಾಶಕ ಹಾಕ್ಸಿದ್ರೆ ಅದು ಹೆಂಗ್ ಬದುಕಲಿಕ್ಕೆ ಸಾಧ್ಯ ಇರುತ್ತೆ ಅದು. ಸೊ ಹಾಗಾಗಿ ನಾನು ಎಲ್ಲಾ ಮಿತ್ರರಿಗೂ ನಾನು ಹೇಳೋದಿಷ್ಟೇ, ಸಾಧ್ಯವಾದಷ್ಟು ಕಳೆನಾಶಕನ ನಾವು ಉಪಯೋಗಿಸೋದನ್ನ ಕಡಿಮೆ ಮಾಡಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಈಗ ನಮ್ಮ ಶ್ರೀನಿವಾಸಲು ಸರ್ ಇವತ್ತು ಏನ್ ಮಾತಾಡಿದ್ರು, ಅವರ ಹೆಲ್ಪಿಂಗ್ ಗೆ ಅವರ ಸಹಾಯದ ಜೊತೆಗೆ ಮಾಡ್ತಾ ಇರೋರು ನಮ್ಮ ರಾಜೇಶ್ ಅವರು. ಅವರು ರಾಜೇಶ್ ಅವರು ಈ ತೋಟ ನಿವಾರಣೆ ಮಾಡ್ಕೊಂತ ಅವ್ರು ಏನೆಲ್ಲ ಮುಂಚೆ ಈ ಇಂಪ್ಲಿಮೆಂಟ್ಸ್ ಗಳನ್ನ ಯೂಸ್ ಮಾಡಿದ್ರು, ಈ ಇಂಪ್ಲಿಮೆಂಟ್ ಅನ್ನು ಅವರು ಹೊಡೆದ್ ನೋಡಿದ್ರು, ಆ ಅವರಿಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ಕೇಳೋಣ. ನಮಸ್ತೆ ರಾಜೇಶ್ ಸರ್.
ನಮಸ್ಕಾರ.
ಆ ಸರ್, ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದು ನಮ್ಮ ರೈತ ಬಾಂಧವರಿಗೆ.
ಓಕೆ ಸರ್, ಸರ್ ಇಲ್ಲಿ ನಾವು ಹತ್ತು ವರ್ಷದಿಂದ ಬೆಳೆ ಕಳೆನ ತೆಗಿಬೇಕು ಅಂತಂದ್ರೆ ಬ್ರಷ್ ಕಟ್ರ್ ಯೂಸ್ ಮಾಡ್ತಾ ಇದ್ವಿ. ಬ್ರಷ್ ಕಟ್ರ್ ಯೂಸ್ ಮಾಡಿದ್ರೆ ಅದನ್ನ ಹೆಂಗ್ ಮಾಡ್ಕೊಂಡು ವರ್ಕ್ ಮಾಡ್ಬೇಕಿತ್ತು. ಆಮೇಲೆ ಅದೆಲ್ಲ ಸ್ಪ್ರೆಡ್ ಆಗ್ತಾ ಇತ್ತು. ಅದನ್ನೆಲ್ಲ ಆ ಕಲ್ಲು ಎಲ್ಲ ಆರಿ ಎಲ್ಲ ಹೆಂಗ್ ಮಾಡಿದ್ರೆ ಫುಲ್ ಎಲ್ಲ ಪೇನ್ ಬರೋದು, ಇದು ಮಾಡೋದು. ಆಮೇಲೆ ರೆಸ್ಟ್ ಕೊಡ್ಕೊಂಡು ನಾವು ಅದನ್ನ ಕೆಲಸ ಮಾಡ್ತಾ ಇದ್ವಿ. ಹಾಗೇನೆ ಕೂಡ ಟಿಲ್ಲರು ಕೂಡ ಒಂದು ಹತ್ತು ವರ್ಷದಿಂದನೂ ಮಾಡಿದೀವಿ. ಆ, ಅದೇನಪ್ಪ ಅಂದ್ರೆ ಅದನ್ನು ಅಷ್ಟೇ, ಟ್ರ್ಯಾಕ್ಟ್ರು ಹೊಡೆಯೋ ಟೈಮಲ್ಲೆಲ್ಲ ಮೈಯೆಲ್ಲ ಪೇನ್ ಬರೋದು, ಆ ಸ್ಟ್ರೇನ್ ಆಗೋದು, ಅದು ಮೈಕೈಲ್ಲ ನೋವು ಬರೋದು. ಇದೊಂದು ರೈತ ಮಿತ್ರ ಒಂದು ಆವಿಷ್ಕಾರ ಮಾಡಿರೋದು ಎಲ್ಲರಿಗೂ ತುಂಬಾ ಸಂತೋಷ ತಂದ ವಿಷಯನೇ ಇದು. ನಮ್ಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲ ನೋಡಿದೀವಿ, ಟ್ರಯಲ್ ಮಾಡಿದೀವಿ. ಆ ಯೂಟ್ಯೂಬ್ ಅಲ್ಲೆಲ್ಲ ನಾವು ನೋಡ್ಬಿಟ್ಟು ಇದನ್ನ ಇದನ್ನ ಪರ್ಚೇಸ್ ಮಾಡ್ಬೇಕಂತ ಹೇಳಿ ನಾವೆಲ್ಲ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಇದು ನಮ್ಮ ಜಮೀನಿಗೆ ಬಂದಿರೋದಕ್ಕೆ ಇದು ಕೃಷಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಆಮೇಲೆ ಇದು ವರ್ಕ್ ಮಾಡ್ಬೇಕಾದ್ರೂ ತುಂಬಾ ಈಸಿ ಆಗುತ್ತೆ ಸರ್. ಒಂದು ಸ್ಟ್ರೈನ್ ಆಗಲ್ಲ, ಒಂದ್ ಏನಾಗಲ್ಲ. ನಮ್ಗಂತೂ ಎಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆಗಿದೆ. ಇದನ್ನ ಇನ್ನೂ ಒಂದು ಉನ್ನತನವಾಗಿ ಬೆಳೆ ಮಾಡಕ್ಕೆ ನಮ್ಗೆ ಇನ್ನೂ ತುಂಬಾ ಆಸಕ್ತಿ ಬರ್ತಾ ಇದೆ. ಆ, ತುಂಬಾ ಖುಷಿ ಆಯ್ತು ಸರ್ ಇದು. ಇದು ನಾವು ನಾ ಉಪಯೋಗ ಮಾಡ್ತಾ ಇರೋದ್ರಿಂದ ಇದನ್ನ ಆದಷ್ಟು ಚೆನ್ನಾಗಿ ಇಟ್ಕೊಂಡು ಮೋಟರ್ನ ಯಾವುದೇ ರೀತಿ ತೊಂದರೆ ಬರೋದಾದ ರೀತಿ ಉಪಯೋಗಿಸ್ತೀವಿ ಸರ್. ತುಂಬಾ ಚೆನ್ನಾಗಿದೆ ಇದು ವರ್ಕ್.
ರೈತ ಬಾಂಧವರೇ, ಇವತ್ತು ಏನು ನೀವು ಈ ಪ್ರಾತ್ಯಕ್ಷಿಕೆ ನೋಡಿದ್ರಿ, ಇದು ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆದ ದ ಒಂದು ತೋಟದಲ್ಲಿ ಇವತ್ತು ಮಾಡಿದಂತ ಪ್ರಾತ್ಯಕ್ಷಿಕೆ ಆಗಿತ್ತು. ಆ ಈಗ ನೀವೆಲ್ಲ ಏನು Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ವೀಕ್ಷಣೆ ಮಾಡ್ಕೊಂಡು ಇವತ್ತು ನಮ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಲೈಕ್ ಕೊಡೋದ್ರಿಂದ ಮತ್ತು ನೀವೇನು ಶೇರ್ ಮಾಡ್ತಾ ಇವತ್ತು ನಮ್ಗೆ ಏನು ಪ್ರೋತ್ಸಾಹ ಕೊಡ್ತಾ ಇದೀರಿ, ಇನ್ನು ಮುಂದೆನೂ ಹೆಚ್ಚಿನದಾಗಿ ನಮ್ಗೆ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ಇನ್ನು ರೈತ ಬಾಂಧವ್ರಿಗೆ ಈ ಏನು stubble mower ಅಂದ್ರೆ ಈಗ ತೋಟ ನಿವಾರಣೆ ಅನ್ನೋದ್ಕಿಂತ ಕಳೆ ನಿವಾರಣೆಗೆ ಏನ್ ಕಳೆನಾಶಕ ಮತ್ತೊಂದು ಏನೆಲ್ಲ ಸಿಂಪರಣೆ ಮಾಡಿ ಭೂಮಿಯನ್ನ ಹಾಳು ಮಾಡ್ಕೊಳೋದ್ ಬದಲು ಈ ರೀತಿ ಮಲ್ಚಿಂಗ್ ಮಾಡ್ಕೊಂಡು ಭೂಮಿಯ ಒಂದು ತಾಪಮಾನವನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಲಿಕ್ಕೆ ಈ ರೀತಿ ಯಂತ್ರೋಪಕರಣಗಳನ್ನ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಆ ಹೇಳ್- ಹೇಳ್- ಹೇಳಕ್ ಇಷ್ಟಪಡ್ತೀವಿ. ಇನ್ನೊಂದೇನಂದ್ರೆ, ನೀವು ಈ ಮಷಿನ್ ಬಗ್ಗೆ ಏನಾದ್ರೂ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ನೇರವಾಗಿ ನೀವು ಬಂದ್ಬಿಟ್ಟು ಮೆದಳ್ಳಿ ರಸ್ತೆ, private bus stop opposite location ಆಗುತ್ತೆ. ನೀವು ನೇರವಾಗಿ ಬಂದ್ಬಿಟ್ಟು ನೀವು ಅಥವಾ ಕಾಲ್ ಮಾಡೋದ್ರಿಂದಾಗಿ ನಿಮಗೆ ಏನೆಲ್ಲ ಡೌಟ್ ಇರುತ್ತೆ ಆ ಡೌಟ್ನೆಲ್ಲ ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಆ, ಇಲ್ಲಿ ಏನ್ ನಿಮ್ಗೆ ಕಾಣ್ತಾ ಇದೆ, ಆ ನಮ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡೋದ್ರಿಂದ ನಾವು ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ಕೊಡ್ತೀವಿ. ಆ ಇನ್ನೂ ಏನಾದ್ರೂ ಫುಲ್ಲು ನಿಮ್ಗೆ ಡೆಪ್ತ್ ಆಗಿ ನೀವು ಮಷಿನ್ ನೋಡೇ ನೀವು ಇದ್ ಮಾಡ್ತೀನಿ ಅಂತಂದ್ರೆ ರೈತರುಗಳ ಏನ್ ಕೊಂಡ್ಕೊಂಡಿರ್ತಾರ ಆ ರೈತರುಗಳದ ಕಾಂಟ್ಯಾಕ್ಟ್ ನಂಬರ್ಗಳು ಕೊಡ್ತೀವಿ. ಆ ಹೋಗ್ಬಿಟ್ಟು ನೀವು ಒಂದ್ಸರಿ ಫ್ಲಾಟ್ ಅಲ್ಲಿ ಅಂದ್ರೆ ಅವ್ರು ಹೊಡಿಯೋಗ್ಬೇಕಾದ್ರೆ ನೀವು ಹೋಗ್ಬಿಟ್ಟು ನೀವು ನೋಡೋದು ಉತ್ತಮ ಅನ್ಕೊಂತೀನಿ. ಈಗ ನಂಬರ್ ಸಿಕ್ಕಿದೆ ಅಂತೇಳಿ ಅವರಿಗೆ ಸುಮ್ನೆ ಟಾರ್ಚರ್ ಕೊಡೋದು ಅದ್ ಬೇಡ. ಆ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಇನ್ನು ಬೇರೆ ಬೇರೆ ರೈತರುಗಳು ಕೊಂಡ್ಕೊಂತಾ ಇರ್ತಾರೆ, ಅವಾಗ್ಲಾದ್ರೂನು ನಿಮ್ಗೆ ಕ- ಬೇರೆ ಬೇರೆ ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಅವಾಗ ನೀವು ಹೋಗ್ಬಿಟ್ಟು ಇನ್ಫಾರ್ಮೇಶನ್ ಅಥವಾ ಮತ್ತು ಅವ್ರು ನೀವು ಪ್ರಾತ್ಯಕ್ಷಿಕೆಯನ್ನ ನೀವೇ ಹೊಡೆದ್ಬಿಟ್ಟು ನೋಡೋದಾದ್ರೆ ನೋಡ್ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡೋದು ಉತ್ತಮ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ..